ಹುಟ್ಟಿದರೆ ಕನ್ನಡ ನಾಡು ಮೆಟ್ಟಿದರೆ ಕನ್ನಡ ಮಣ್ಣು ಬದುಕಿ ಚಮತ್ಕಾರ ಬಂಡಿ ಇದು ವಿಧಿಯೋಡಿಸುವ.
ಎಲ್ರಿಗೂ ನಮಸ್ಕಾರ. ಹಾಗೆ ಮಹಾಕುಂಭಮೇಳದಲ್ಲಿ ನಮ್ಮ ಕರ್ನಾಟಕದ ಜನರು ಹೇಗೆ ಮಾತಾಡಿದ್ರು ಮಹಾಕುಂಭಮೇಳದ ಬಗ್ಗೆ ಅಂತ ಹೇಳ್ಬಿಟ್ಟು ಸೊ ನೀವೇ ನೋಡ್ಬೋದು.
ನಾನು ಅವ್ರನ್ನ ಬೈಕಲ್ಲೇ ಕರ್ಕೊಂಬಂದು ಮಾಡಿಸಿ ಕಳಿಸ್ತೀನಿ.
ಚೆನ್ನಾಗಿದೆಯಾ ಕುಂಭಮೇಳ? ಹೆಂಗ ಅನ್ನಿಸ್ತು?
ತುಂಬಾ ಚೆನ್ನಾಗಿದೆ.
ಹೌದಾ?
ಫ್ಯಾಂಟಾಸ್ಟಿಕ್ ಆಗಿದೆ.
ಆರಾಮಾಗಿ ಬಂದು ಹೋಗ್ಬೋದಲ್ಲ?
ಹಾ, ಬರ್ಬೋದು.
ಏಯ್ಟಿ ಇಯರ್ಸ್ ನಿಮ್ಗೆ ಇವಾಗ?
ನನಗೆ ಏಪ್ರಿಲ್ಗೆ ಏಯ್ಟಿ ಒನ್ ಕಮೆನ್ಸ್ ಆಗುತ್ತೆ.
ಆರಾಮಾಗಿ ಬಂದ್ರಿ? ಹಾ, ಹೌದಾ?
ಓನ್ಲಿ ತ್ರೀ ಮಂತ್ಸ್ ಇಷ್ಟೇ.
ಟ್ರೈನಲ್ಲ ಫ್ಲೈಟ್ ಎಲ್ಲ ಬಂದಿದ್ದು?
ಫ್ಲೈಟ್.
ಫ್ಲೈಟ್.
ಹೌದಾ?
ನಾನು ಸಿಟಿಗೆ ಇಪ್ಪತ್ತು ವರ್ಷ ಆಯ್ತು ರಿಟೈರ್ಡ್ ಆಗಿ.
ಹೌದಾ? ಹೌದಾ? ರಿಟೈರ್ಡ್ ಆಗಿರೋದಾ ಇವಾಗ?
ಆ?
ರಿಟೈರ್ಡ್ ಆಗಿರೋದಾ? ಎಲ್ಲಿ ಬ್ಯಾಂಗ್ಳೂರಲ್ಲಿ ವರ್ಕ್ ಮಾಡ್ತಿದ್ರಾ?
ಬೆಂಗಳೂರಲ್ಲಿ.
ಹೇಗಿತ್ತು ಜನರಲ್ ಹೇಗಿದೆ ಟ್ರೈನಲ್ಲಿ?
ಜನರಲ್ ಬರುವಾಗ ಸ್ಲೀಪರ್ ಅಲ್ಲಿ ಬಂದ್ರಿ ಪರವಾಗಿಲ್ಲ.
ಹಾ,
ಈಗ ಜನರಲ್ ಅಲ್ಲಿ ನೋಡ್ಬೇಕು ಯಾವ ತರ ಎಕ್ಸ್ಪೀರಿಯನ್ಸ್ ಮಾಡ್ತೀವಿ, ಯಾವ ತರ ಅಡ್ವೆಂಚರ್ಸ್ ಮಾಡ್ತೀವಿ ನಮ್ಗೆ ಗೊತ್ತಿಲ್ಲ.
ಹೌದಾ? ಎಲ್ಲೆಲ್ಲಿ ಸುತ್ಕೊಂಡು ಇಲ್ಲಿಗೆ ಬಂದಿದ್ದು? ಕಾಶಿ ಎಲ್ಲ ಹೋಗಿ ಬಂದ್ರಾ ನೀವು?
ನಾವ್ ಇಲ್ಲಿಂದ ಡೈರೆಕ್ಟ್ ಕಾಶಿ ಹೋದ್ರಿ, ಅಲ್ಲಿಂದ ಅಯೋಧ್ಯ, ಮತ್ತೆ ರಿಟರ್ನ್ ಇಲ್ಲಿಗೆ.
ಹಾ, ಹೌದಾ? ಎರಡನೇ ಸಲ ಬಂದಿರೋದು ಪ್ರಯಾಗ್ರಾಜ್ಗೆ?
ಹಾ, ಪ್ರಯಾಗ್ರಾಜ್.
ಲಾಸ್ಟ್ ಯಾವಾಗ ಬಂದಿದ್ದು?
ಲಾಸ್ಟ್ ನಾವು ಟೆಂತ್ಗೆ ಬಂದಿದ್ವಿ. ಟೆಂತ್ ಟೆಂತ್ಗೆ ಬಂದಿದ್ವಿ.
ಟೂ ತೌಸಂಡ್ ಈ ಇಯರ್
ಇಲ್ಲ ಇಲ್ಲ, ಈ ಇಯರ್ ಅಲ್ಲೇ
ಹತ್ತನೇ ತಾರೀಕು ಬಂದು ಇಲ್ಲಿ ಮುಗಿಸ್ಕೊಂಡು
ಅಲ್ಲ?
ಹತ್ತನೇ ತಾರೀಕು ಬಂದಿದ್ದು.
ಮತ್ತೆ ಅಲ್ಲಿಗೆ ಹೋಗ್ಬಿಟ್ಟು ಮತ್ತೆ ರಿಟರ್ನ್ ಇಲ್ಲಿ.
ಇಲ್ಲ, ನಾನು ಐವತ್ತು ರೂಪಾಯಿ ಕೊಟ್ಟಿದ್ದೀನಿ. ಮಾತಾಜಿ ದೂಸರಾ को ये मेरे भाई है, नहीं ले लेंगे. ಸರಿನಪ್ಪ, ಹೋಗ್ಬಿಟ್ಟು ಬನ್ನಿ, ಟೈಮ್ ಆಗುತ್ತೆ ನಿಮ್ದು. ಇಲ್ಲಪ್ಪ.
ಜ್ಞಾನಕ್ಕೆ ಭೂಮಿ ಇದು, ಪ್ರೇಮಕ್ಕೆ ಸ್ವರ್ಗ ಇದು, ಸ್ನೇಹಕ್ಕೆ ಶಾಲೆ ಇದು, ಜ್ಞಾನಕ್ಕೆ ಪೀಠ ಇದು. ಕಾವ್ಯಕ್ಕೆ ಕಲ್ಪ ಇದು, ಶಿಲ್ಪಕ್ಕೆ ತಲ್ಪವಿದು, ನಾಟ್ಯಕ್ಕೆ ನಾಡಿ ಇದು, ನಾದ.
ಯಾವ ಊರು, ಎಲ್ಲಿಂದ ಬಂದಿರೋದು?
ನಾವು ಬ್ಯಾಂಗ್ಳೂರಿಂದ ಬಂದಿದ್ವಿ.
ಹೌದಾ? ಮಹಾಕುಂಭ ಮೇಳ ಹೇಗೆ?
ವೀಕ್ ಡೇಸ್ ಅಲ್ಲಿ ವೀಕ್ ಡೇಸ್ ಅಲ್ಲಿ ಬರೋಣ ಅಂತ ಪ್ಲಾನ್ ಮಾಡಿ ಬಂದ್ವಿ.
ಹಾ, ಹೌದಾ?
ತುಂಬಾ ರಶ್ ಇರುತ್ತೆ ಅಂತ ಗೊತ್ತು, ತುಂಬಾ ಹೆದರ್ಸಿದ್ರು.
ಹಾ,
ಆದ್ರೂನು ನಾವೇನು ಇದ್ ಮಾಡ್ಲಿಲ್ಲ, ಮಾಡೋಣ ಅಂತ ಹೇಳ್ಬಿಟ್ಟು ಧೈರ್ಯ ಮಾಡಿ ಬಂದ್ವಿ.
ಪ್ರಯಾಗ್ರಾಜ್, ಕಾಶಿ, ವಾರಣಾಸಿ ಎಲ್ಲ ಹೋಗಿದ್ರಾ?
ಇಲ್ಲ, ಓನ್ಲಿ ಪ್ರಯಾಗ್ರಾಜ್ ಪ್ಲಾನ್ ಮಾಡಿದ್ವಿ ಇವಾಗ ಈ ಒಂದ್ ಇದಕ್ಕೋಸ್ಕರ.
ಹೌದಾ?
ರೀಸೆಂಟ್ ಆಗಿ ಎಲ್ಲ ಹೋಗಿದ್ವಿ, ಅದಕ್ಕೆ ಓನ್ಲಿ ಪ್ರಯಾಗ್ರಾಜೇ ಕುಂಭಮೇಳ ಸಂಗಮ ಸ್ನಾನ ಅಂತಾನೆ ಉದ್ದೇಶ ಇಟ್ಕೊಂಡು ಬಂದಿದೀವಿ.
ಹಾ, ನಿನ್ನೆ ಬಂದಿದ್ದಾ?
ನಿನ್ನೆ ಬಂದಿದ್ದು.
ಎಷ್ಟ್ ಸಲ ಸ್ನಾನ? ಎರಡ್ ಸಲ ಮಾಡಿದ್ರಾ ನಿನ್ನೆ ಇವತ್ತು?
ಸ್ನಾನ ಮಾಡಿದ್ವಿ. ನಿನ್ನೆ ಬೆಳಗ್ಗೆ ನಿನ್ನೆ ಬೆಳಗ್ಗೆಯಿಂದ ಇವತ್ತು ಮಾಡಿದ್ವಿ.
ಒಂದೇ ಸಲನಾ? ಹಾ, ಇವತ್ತು ಮಾಡಿದ್ರಾ? ಹೆಂಗ ಅನ್ನಿಸ್ತು?
ಹೌದು, ಮಾಡಿ.
ತುಂಬಾ ಚೆನ್ನಾಗಿದೆ. It's a very good feel. ಅದೇ ಒಂದು ವೈಬ್ರೇಷನ್ ಇದೆ.
ಖಂಡಿತ ಅಲ್ಲ,
ಚೆನ್ನಾಗಿದೆ. ಮತ್ತೆ ನೂರ ನಲ್ವತ್ನಾಲ್ಕು ವರ್ಷಗಳ ಅದು ಒಮ್ಮೆ ಬರೋದು ಅಂದ್ಬಿಟ್ಟು ಒಂದು ಕ್ಯೂರಿಯಸ್ ಅದೇ.
ನಂತರ ಹಾ,
ಓಕೆ, ಈಗ ಹನುಮಾನ್ಜಿ ಟೆಂಪಲ್ ಮುಗಿಸ್ಕೊಂಡು ಬರ್ತಾ ಇದೀವಿ.
ಬಡೆ ಹನುಮಾನ್ಜಿ ನೋಡಿದ್ರಾ?
ಕಷ್ಟ ಇದೆ, ಕಷ್ಟ ಇದೆ ಅಮ್ಮ, ತುಂಬಾ ಕಷ್ಟ ಇದೆ ಅಮ್ಮ.
ಅದಕ್ಕೆ ಅಲ್ಲಿ ನೋಡಿದ್ವಿ, ಜನ ನೋಡ್ಬಿಟ್ಟು ಟೆನ್ಷನ್ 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 ಆಗ್ಬಿಡುತ್ತೆ.
ಹಾ ಇಲ್ಲ ಇಲ್ಲ ಅಮ್ಮ, ಮಿನಿ ಮಿನಿಮಮ್ ಎರಡು ಅವರ್ ಆದ್ರೂ ಬೇಕಮ್ಮ. ಮಿನಿಮಮ್ ಎರಡರಿಂದ ಮೂರ್ ಅವರ್. ಅದು ಬೇರೆ ನೀವು ವಯಸ್ಸಾಗಿರೋರು ತಳ್ಳಾಟ ಗುದ್ದಾಟ ಅಮ್ಮ. ಇವಾಗೇನ್ ಬಂದ್ ಮಾಡ್ಬಿಡ್ತಾರೆ, ಜಾಸ್ತಿ ಕ್ರೌಡ್ ಆಯ್ತು ಅಂದ್ರೆ ಬಂದ್ ಮಾಡ್ಬಿಡ್ತಾರೆ.
ಅದೇ ನಾವ್ ಇಲ್ಲೇ ಉಳ್ಕೊಂಡಿದ್ರೆ ಚೆನ್ನಾಗಿರೋದು, ಅವಾಗ ಹೋಗ್ ಬರ್ಬೋದು.
ಇಲ್ಲಿ ನೀವು ಯಾವಾಗ ಬಂದಿದ್ರಿ ನೀವು?
ನಾವು ಮೊನ್ನೆ ಬಂದ್ವಿ, ನಿನ್ನೆ ಬಂದಿದ್ವಿ.
ನೆನ್ನೆನೇ ನೋಡ್ಬೇಕಾಗಿತ್ತು ನೀವು. ಮಧ್ಯಾಹ್ನ ಟೈಮಲ್ಲಿ ಅಮ್ಮ ಹನ್ನೆರಡರಿಂದ ಮೂರಲ್ಲಿ ಇರೋದಮ್ಮ.
ಬಂದು
ಹಾ ಇಲ್ಲ
ಕುವೆಂಪು ಬೇಂದ್ರೆಯಿಂದ ಕಾರಂತ ಮಾಸ್ತಿಯಿಂದ ಧನ್ಯವೀ ಕನ್ನಡ ನಾಡಿನ ಕನ್ನಡ ಹುಟ್ಟಿದರೆ.
ನಾವು ಬೆಳಿಗ್ಗೆ ಮೂರು ಗಂಟೆಗೆ ಎದ್ದಿದ್ದೇವೆ, ಆಗ ನೋಡ್ಬೇಕು.
ಮೊದಲು ನಾವು ಹಾ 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 ಮೂರು ಗಂಟೆಗೆ ಇದ್ದಿದ್ರೆ ಇವತ್ತು?
ಹೌದು,
ತೊಂದ್ರೆ ಅಲ್ಲಿ ಉಳ್ಕೊಳಕ್ಕೆಲ್ಲ ತೊಂದ್ರೆ ಇಲ್ಲ ಅಲ್ಲ,
ಇಲ್ಲೇ ಸ್ಟೇ ಆಗಿದ್ದೀರಾ?
ತೊಂದರೆ ತೊಂದರೆ ಇಲ್ಲ ನಮಗೆ.
ಚೆನ್ನಾಗಿದೆಯಲ್ಲ ಸರ್? ಹಾ ಜನಗಳು ಅದೇ ಭಯ ಪಡ್ತಾ ಇದ್ದಾರೆ,
ನಮಗೆ ಏನು ಒಂದು ಸ್ವಲ್ಪ ಮಲಗಲಿಕ್ಕೆ ಒಂದು ಸ್ವಲ್ಪ ಜಾಗ ಸಿಕ್ಕರೆ.
ಮಲ್ಗಾದ್ರೆ ಸಾಕು ಜನಗಳೇನು ಅದಕ್ಕಿಂತ ಇನ್ನೇನ್ ಬೇಕು?
ನೀವೆಷ್ಟು ಜನ ಬಂದಿರೋದು?
ನಾವು ಇಬ್ಬರೇ ಬಂದಿದ್ದೇವೆ.
ಹಾ ಹಾ
ಹೌದಾ? ಹಸ್ಬೆ ಗಂಡ ಹೆಂಡ್ತಿನಾ?
ಇಲ್ಲ ಅವ್ರ ಫ್ರೆಂಡ್
ಇಲ್ಲ ಇಲ್ಲ ಇಲ್ಲ, ನಮ್ಮ ಫ್ರೆಂಡ್ ಅವರ ಡ್ರೈವರೇ, ನಾವು ಡ್ರೈವರೇ.
ಹೌದಾ? ಹಾ, ಆರಾಮಾಗಿ ಉಳ್ಕೊಂಡಿದ್ದೀರಾ?
ಆ ಏನು ಕಲ್ಲರ ಭಯ ಅದು ಇದು ಏನಿಲ್ಲ.
ಉಳ್ಕೋಬೋದು, ಫ್ರೀಯಾಗಿ ಉಳ್ಕೋಬೋದು, ಏನು ಇಲ್ಲ ಸರ್, ಏನು ಇಲ್ಲ.
ಏನು
ಏನು ಆರಾಮ್ ಮಲ್ಕೊಂಡ್ರೆ ನೈಟಲ್ಲಿ ಮಲ್ಕೋತೀವಿ.
ಮ್ಯಾಂಗ್ಳೂರ್ ಅಲ್ವಾ ನಿಮ್ದು? ಮಂಗ್ಳೂರಿಂದ ಬಂದಿದ್ದೀರಾ?
ಹೌದು, ಪುತ್ತೂರು ಪುತ್ತೂರು.
ಗೊತ್ತು, ಐದರಿಂದ ಆರು ಗಂಟೆಗೆ ಬೆಳಗಿನ ಜಾವ ನಾಲ್ಕು ಗಂಟೆವರೆಗೂ ಮಲ್ಕೋತಾರೆ.
ಪುತ್ತೂರಿಂದನಾ?
ಅಷ್ಟ್ರೊಳಗೆ ಎಲ್ಲಾದ್ರೂ ಜಾಗ ಇರುತ್ತೆ, ಮಲ್ಕೋಬೋದು.
ಸುತ್ತಿದ್ರಾ ಕುಂಭಮೇಳ ಎಲ್ಲ?
ಹಾ ಹೌದು, ಎಲ್ಲ ಸಾಧಾರಣ ಎಲ್ಲ ಆಯ್ತು.
ಎಲ್ಲ ಕಡೆ ನೋಡ್ಕೊ ಬಂದ್ರಾ?
ಒಂದು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ನಡ್ದದಾಗ್ಬೋದು, ನಡ್ದ ಡೈಲಿ.
ಹಾ ನಡ್ದ ನೀವು ಡೈಲಿ ಡೈಲಿ ಸ್ವಲ್ಪ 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 ನೋಡ್ತಾ ಇದ್ದೀರಾ,
ಆದ್ರೆ ನಿನ್ನೆ ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟರ್ ನಿನ್ನೆ ಹೇಳಿದೆ, ಇವತ್ತೊಂದು ಹದಿನೈದು
ನಡೆದಿದ್ದೀರಾ
ಅಂದ್ರೆ ಇದ್ರ ಒಳಗಡೆ ನಡೆದಿದೀವಿ ಅಂತನಾ?
ಕಿಲೋಮೀಟರ್ ಇದರ ಒಳಗಡೆ.
ಹಾ, ಹೌದೌದು
ಒಳಗಡೆ ಒಳಗಡೆ ಕಮ್ಮಿನೇ ಸರ್.
ಆದ್ರೂ ಆ ಕಡೆ ಈ ಕಡೆ
ನೋಡಿ ನಾನು ಹೇಳ್ತಿದ್ದೀನಿ, ಒಂದು ತಿಂಗಳು ನೋಡಿದ್ರು ಕಮ್ಮಿನೇ, ಒಂದು ತಿಂಗಳು ನೋಡಿದ್ರು ಕಮ್ಮಿನೇ, ಮುಗಿಲಕ್ಕಾಗಲ್ಲ.
ಕಮ್ಮಿ, ಮುಗಿ ಮುಗಿಲಿಕ್ಕೆ ಇಲ್ಲ ನಮಗೆ ಸಹ.
ಯಾವ್ದು ಒಂದು ತಿಂಗಳು ನೋಡಿದ್ರು ಕಮ್ಮಿನೇ.
ಹೌದು,
ನಾವು
ಏನೋ ಸ್ವಲ್ಪ ಜನ ಜಾಸ್ತಿ
ಬರ್ಬೇಕಾದ್ರೆ.
ಸ್ವಲ್ಪ ಇವತ್ತು ಆ ಕಡೆ ಕಮ್ಮಿ ಇದ್ದೇವೆ, ಈ ಕಡೆ ಸ್ವಲ್ಪ ಜಾಸ್ತಿ
ಈ ಕಡೆ
ಹಾ
ಇದ್ದೇವೆ.
ಜಾಸ್ತಿ ಬಂತು. ಆಮೇಲೆ ಅದೇ ಯಾರು ಬಂದ್ರೆ ಇಲ್ಲಿ ಬಂದು ಈ ಬ್ರಿಡ್ಜ್ ಮೇಲಿಂದ ಉಳ್ಕೊಂಡ್ರೆ, ಈ ಬ್ರಿಡ್ಜ್ ಮೇಲಿಂದ ಹಿಡಿದು ಅಲ್ಲಿ ಅಲ್ಲಿ ಕಾಣಿಸ್ತದೆ, ಅಲ್ಲಿಂದ ಒಂದು ಅರ್ಧ ಕಿಲೋಮೀಟರ್ ಅಲ್ಲಿ ಅಲ್ಲಿ ಎಡ್ಜಿವರೆಗೂ ಬೈಕಲ್ಲಾದ್ರೆ ಯಾರಾದ್ರೂ ಬೈಕ್ ತಗೊಂಬಂದ್ರೆ ಬೈಕಲ್ಲಿ ಬಿಟ್ಕೊಡ್ತಾರೆ ಅವ್ರು. ನೂರು ರೂಪಾಯಿ ತಗೊಂಬಂದ್ ಕೊಟ್ಟು ನೂರು ನೂರೈವತ್ತು ಇನ್ನೂರು ರೂಪಾಯಿ ತಗೊಂಬಂದ್ರೆ ಟೂ ಹಂಡ್ರೆಡ್ ಇನ್ ಅಲ್ಲಿಂದ ಬಿಟ್ರೆ ಅಲ್ಲಿಂದ ಕೆಳಗಡೆ ಇಳಿದ್ರೆ ನೆಮ್ಮದಿಯಾಗಿರ್ಬೋದು.
ಅಲ್ಲಿಂದ ಬಿಡ
ಬಟ್ ಆ ಕಡೆಯಿಂದ ಬಂದ್ರೆ ತುಂಬಾ ರಶ್ ಆಗುತ್ತೆ, ಕ್ರೌಡ್ ಆಗುತ್ತೆ.
ಈ ಕಡೆ ಬಾ ಭಾರಿ ಕಷ್ಟ, ಭಾರಿ ಕಷ್ಟ ಆಗ್ತದೆ.
ಈ ಕಡೆಯಿಂದ ಬಂದ ತಕ್ಷಣ ಊಟ ತಿಂಡಿ ಏನಾದ್ರು ಸಿಗುತ್ತೆ, ಆರಾಮಾಗಿ ಹೋಗಿ ಸ್ನಾನ ಮುಗಿಸ್ಕೋಬೋದು, ಇಲ್ಲೇ ಎಲ್ಲಾರು ಮಲ್ಕೊಬಿಡ್ಬೋದು ಯಾರೇ ಬಂದ್ರು.
ಹೌದು,
ನಾವು ಅದಕ್ಕೆ ಯಾರೇ ಬಂದ್ರು ಏನ್ ಹೇಳ್ತೀವಿ, ಬ್ರಿಡ್ಜ್ ಮೇಲೆ ಬಂದ್ಬಿಡಿ,
ಹಾ, ಈ ತರ ಬ್ಯಾಟ್ರಿ ಗಾಡಿನೂ ಸಿಗುತ್ತೆ ಒಳಗಡೆ.
ಬಿಡಿ ಅಂತ ಹೇಳ್ತೀವಿ. ಬಟ್ ಗೊತ್ತಿಲ್ಲದೆ ಇದ್ರೆ ಈ ಟಿಕೆಟ್ ಕ್ಯಾನ್ಸಲ್ ಮಾಡ್ಬಿಡ್ತೀವಿ ನಾವು, ಆಗಲ್ಲ, ಸುಳ್ಳು ಸತ್ತೋಗ್ತೀವಿ, ಭಯ ಪಡ್ತಾ ಇದಾರೆ.
ಹೆದರಿಕೆ ಹೆದರಿಕೆ ಭಯ ಪಡ್ತೇವೆ.
ಈಗ ಇಲ್ಲ ಬನ್ನಿ ಅಂತ ಹೇಳ್ತಾರೆ.
ನಿಮಗ್ ಭಯ ಆಯ್ತಾ ಬರೋದಿಕ್ಕೆ? ಇಲ್ಲ ತಾನೆ?
ಇಲ್ಲಪ್ಪ, ನಮ್ಗೆ ಏನು ಗೊತ್ತು ಇದ್ದೇ ಆಗ್ತದೆ.
ಇಲ್ಲ ತುಂಬಾ ಚೆನ್ನಾಗಿ ಬರ್ತಾ ಇದ್ದಾರೆ.
ನಾವು ಬರುವಾಗ ಟ್ರೈನಲ್ಲಿ ಬಂದೇವೆ, ಇನ್ನು ಹೋಗುವ ಹದಿನೈದು ತಾರೀಕಿಗೆ ಟಿಕೆಟ್ ಬುಕ್ ಮಾಡಿದ್ದೇವೆ ರಿಟರ್ನ್.
ಹಾ ಹಾ,
ಆರಾಮಾಗಿ ಹೋಗ್ಬೋದು ಸರ, ಏನ್ ಅಂತದ್ದೇನಿಲ್ಲ.
ಇರ್ತೀರಾ? ಇಲ್ಲೇ ಸ್ಟೇ ಆಗಿರ್ತೀರಾ?
ಇಲ್ಲಿ ಇಲ್ಲಿಂದ ಇನ್ನು ಅಯೋಧ್ಯೆ ಹೋಗ್ಬೇಕು, ಆಮೇಲೆ ಕಾಶಿ ಹೋಗ್ಬೇಕು.
ಅಯೋಧ್ಯ. ಹಾ ಹೌದು.
ನಾಳೆಯಿಂದ ಆ ಕಡೆ,
ಹಾ,
ಯಾವಾಗ ಬರ್ತೀರಾ ಅಯೋಧ್ಯೆಗೆ? ನಾಳೆ
ನಾಳೆ ಫಸ್ಟ್ ಕಾಶಿ ಹೋಗ್ಬೇಕು. ಕಾಶಿ ಹೋದ್ಮೇಲೆ ವಾಪಸ್ ಇಲ್ಲಿಗೆ ಬರಲೇಬೇಕು.
ಬರ್ಲೇಬೇಕು. ಹೌದು, ಇಪ್ಪತ್ತು ಶ್ರೇಷ್ಠ ಆಗಲ್ಲ ಅಂತ ಹೇಳ್ತಾರೆ.
ಮತ್ತೆ ಹಾ ಇಲ್ಲಿಂದ ಡೈರೆಕ್ಟ್ ಕಾಶಿಗೆ ಹೋಗಿ ಊರಿಗೆ ಹೋಗ್ಬಾರ್ದು.
ಊಟ ತಿಂಡಿ ಎಲ್ಲ ಹೆಂಗ ಅನ್ನಿಸ್ತು?
ಸರಿ ಸರ್, ಹೋಗ್ಬಿಟ್ಟು ಬರ್ತೀವಿ ನಾವು.
ಊಟ ತಿಂಡಿ ಎಲ್ಲ ಇಲ್ಲಿ?
ವಾ, ನಮ್ಗೆ ಸೆಟ್ ಆಗ್ತದೆ, ತೊಂದರೆ ಇಲ್ಲ.
ಎಲ್ಲ ಕೊಟ್ಟೆ ಕೊಡ್ತಾರೆ,
ಹಾ
ಆಶ್ರಮದವರೆಲ್ಲ ಕೊಡ್ತಾ ಕೊಡ್ತಾ ಇರ್ತಾರೆ,
ಕೊಡ್ತಾ ಇರ್ತಾರೆ ಕೊಡ್ತಾರೆ.
ಹೌದು.
ಕೊಡ್ತಾ ಇರ್ತಾರೆ.
ಆಯ್ತು ಆಯ್ತು.
ಎಲ್ಲಿ ಬೆಂಗಳೂರಲ್ಲ? ಇಲ್ಲ, ಎಲ್ಲೂ
ಇಂಜಿನಿಯರ್
ನಾನು ಈಶಾದ ಈಶಾದಲ್ಲಿ ಇದ್ದೆ. ಈಶಾದಲ್ಲೆಲ್ಲ ವಾಲಂಟಿಯರಿಂಗ್ ಮಾಡ್ತೀನಿ. ಅವಾಗ ಏನಾದ್ರು ಬಂದಿದ್ರೆ ಈಶಾಕ್ಕೆ ಏನಾದ್ರು.
ಮೇಳಕ್ಕೆ ಆರಾಮಾಗಿ ಬಂದು ಹೋಗ್ಬೋದಲ್ವಾ? ಏನ್ ತೊಂದರೆ ಇಲ್ಲ ನಿಮ್ ಪ್ರಕಾರ?
ನಮ್ಗೆ ತುಂಬಾ ಚೆನ್ನಾಗಿದೆ. ನಾವು ಆಕ್ಚುಲಿ ಮೂವರಲ್ಲಿ ಇಬ್ರು ಡ್ರೈವಿಂಗ್.
ಹೌದಾ?
ಒಬ್ರು ಡ್ರೈವ್ ಮಾಡೋದು, ಇನ್ನೊಬ್ರು ಮಲ್ಕೊಂಡ್ವಿ. ನಾವು ಬೆಂಗಳೂರಿಂದ ಎಲ್ಲೂ ಸ್ಟೇ ಮಾಡಿಲ್ಲ.
ಎಲ್ಲೂ stay non stop.
Non stop. ಬೆಳ್ಳಿ ಅದು ಶನಿವಾರ ಅರ್ಲಿ ಮಾರ್ನಿಂಗ್ ಮೂರು ಗಂಟೆ ಹೊರಟ್ವಿ, ಕಂಟಿನ್ಯೂಸ್ ಓಡಿಸ್ಕೊಂಡ್.
ಡಬಲ್ ಡ್ರೈವರ್ ಇದ್ರೆ ತೊಂದರೆ ಇಲ್ಲ.
ಡಬಲ್ ಡ್ರೈವರ್ ಇದ್ರೆ ಏನು ತೊಂದರೆ ಇಲ್ಲ.
ಆರಾಮಾಗಿ
ಇಬ್ರು ಚೆನ್ನಾಗಿ ಓಡಿಸೋರು ಇರ್ಬೇಕು. ಒಬ್ರು ರೆಸ್ಟ್ ಮಾಡ್ಬೇಕು, ಒಬ್ರು ಓಡಿಸ್ತಾರೆ.
ಬಂದು ಸೇರೋವರೆಗೂ ಒಂದ್ ಸ್ವಲ್ಪ
ಫೋರ್ ಫೋರ್ ಅವರ್ಸ್ ಅವ್ರು ಫೋರ್ ಅವರ್ಸ್ ಓಡಿಸ್ತಾರೆ, ನಾನು ಮಲ್ಕೊಂಡಿರ್ತೀನಿ, ಆಮೇಲೆ ನಾನು ಓಡಿಸ್ತೀನಿ. ಸೊ ಆ ತರ ನೈಟ್ ಡ್ರೈವ್ ಓಡಿಸಿದೀವಿ ನಾವು.
ಅಕಾಮಡೇಷನ್
ಇಲ್ಲ, ಎಲ್ಲಿ ಪಾರ್ಕಿಂಗ್ ಮಾಡಿರೋದು?
ಅದೇ ಇದೇ ತರ ಫ್ಲೈಓವರ್ ಕೆಳಗಡೆ ನಿಲ್ಸಿದೀವಿ ಲಾಸ್ಟ್ ಅಲ್ಲಿ.
ಸೆಕ್ಯೂರ್ ಇದೆಯಲ್ಲ ಸರ್ ಪಾರ್ಕಿಂಗ್ ಎಲ್ಲ?
ಪಾರ್ಕಿಂಗ್ ಸೆಕ್ಯೂರ್ ಇದೆ. ಅರಳಿ ಘಾಟ್ ಹತ್ರ ಅಲ್ಲಿ ಫುಲ್ ಬಹಳಷ್ಟು ಜಾಗ ಇದೆ ಪಾರ್ಕಿಂಗ್, ಫುಲ್ ಎಲ್ಲ ಹಾಕೋಬಹುದು. ಗಾಡಿ ಎಲ್ಲ ಅಲ್ಲೇ ಹಾಕಿದ್ವಿ.
ತುಂಬಾ ಸಂತೋಷ ಆಯ್ತು ನಿಮ್ಮನ್ನು ನೋಡಿ.
ನಾವು ಯಾರೇ ಸಿಕ್ಕಿದ್ರು ಇಲ್ಲಿ ಸುಮಾರು ಜನ ಸಿಗ್ತಾ ಇಲ್ಲ. ನಮ್ಮ ಕರ್ನಾಟಕದವ್ರ ಜೊತೆ ಹೋಗಿದ್ರೆ ಅಘೋರಿ ಸ್ವಾಮಿ ಹತ್ರ ಹೋಗಿದ್ರ? ನೈನ್ಟೀನ್ ಸೆಕ್ಟರ್ ಅಲ್ಲಿ
ಬಹಳ ನಸೀಬ್ ಐತ್ರಿ ನಿಮ್ಗೆ.
ಅಣ್ಣ, ಕರ್ನಾಟಕನ? ಯಾವ ಮಠ? ಬೀದರ್.
ದತ್ತಗಿರಿ ಮಹಾರಾಜ್ ಆಶ್ರಮ. ಬೀದರ್ ಸ್ಕೂಲ್ ಅದಲ್ಲ, ದತ್ತಗಿರಿ ಮಹಾರಾಜ್.
ಗೊತ್ತಿಲ್ಲ, ನಮ್ದು ಈ ಕಡೆ ಹಾಸನ್ ಡಿಸ್ಟಿಕ್ ನಮ್ದು. ಓಕೆ, ಬರ್ತೇವಣ್ಣ. ಗಾಡಿ ತಗೊಂಡ್ಬಂದ್ಬಿಟ್ಟಿದ್ರಿ.
ಫೋಟೋ ತೆಗಿಬೇಕಾ? ಕೊಡಿ ಕೊಡಿ, ತೆಗಿತೀನಿ ನಾನು.
ಬೆಂಗಳೂರಿಂದ ಬಂದಿರೋದಾ? ಹೌದಾ?
ಇಲ್ಲ ಇಲ್ಲ, ಜೊತೆಲೇ ಇರಿ, ಜೊತೆಲೇ ಇರಿ.
ಹೌದಾ?
ಜೊತೆಲೇ ಇರಿ. ರೂಮ್ ಎಲ್ಲ ಮಾಡಿದಿರಾ?
ಹಲೋ, ನೀವು ಎಷ್ಟು ನಾವು ಹೋಗೋ ಪ್ಲಾನ್.
ತುಂಬಾ ಚೆನ್ನಾಗಿದೆ.
ಸೆಂಟರ್ಗಳೆಲ್ಲ ಈ ಕಡೆ ಇದೆ. Twenty three twenty one A C ಎಲ್ಲ ಇದೆ, ನೈನ್ಟೀನ್ ಎಲ್ಲ ಇದೆ ಆ ಕಡೆ.
ನಾವ್ ಯಾರಾದ್ರೂ ಏನು ಗಿಫ್ಟ್ ತಗೋತಾ ಇಲ್ಲ ಅದಕ್ಕೆ, ಬುಕ್ಸ್ ಅಲ್ವಾ?
ಇಲ್ಲ,
ನಾವಿಬ್ರು ಓದ ಅಂತವ್ರೆ, ನಿಮ್ಗೂ ಓದಕ್ಕೆ ಕೊಟ್ಟಿದ್ವಿ.
ಹೌದಾ?
ಸರ್, ಇಲ್ಲ, ನಾವೇನು ತುಂಬಾ ಹೆಚ್ಚಾಗಿ ನಾವು ಓದ್ತೀವಿ ಕನ್ನಡ. ನಮ್ ಬುಕ್ ನಾವು ಓದ್ಬೇಕು, ಅದು ಭಗವದ್ಗೀತೆ ನೀವು ಕೊಡ್ತಾ ಇದ್ರೆ ನಮ್ಗೆ ಅದಕ್ಕಿಂತ ಪುಣ್ಯ ನಾವ್ ಇನ್ನೇನಿಲ್ಲ ನಮ್ಗೆ. ನೀವು ಅಲ್ಲಿಂದ ಇಲ್ಲಿಗೆ ತಂದು ನಮಗೆ ಕೊಡ್ತಾ ಇದ್ರೆ ಅದಕ್ಕಿಂತ ಪುಣ್ಯವಾದ ಕೆಲಸ ಇನ್ನೇನಿಲ್ಲ.
ಈಗ ನಿಮ್ಮಿಂದ ನಮ್ಗೆ ಕುಂಭಮೇಳದ ಅವಕಾಶ ಸಿಕ್ಕಿದೆ.
ಬಟ್
ಆ ಪುಣ್ಯ ಯಾವ ಸತ್ಮಾನ ಒಂದ್ಸಲ ಯಾವ್ದೋ ಒಂದ್
ಈಗ ನಿಮ್ಮಿಂದ ಅವಕಾಶ ಸಿಕ್ಕಿದೆ, ಅದರಿಂದ
ಅದಕ್ಕೆ ನಿಮ್ಗೆ ಎಷ್ಟು thanks ಹೇಳೋದು ಮುಗ್ಸಂದಿನಿ ಅವರಲ್ಲಿ.
ಮೋದಿ.
ಫಸ್ಟ್ ಫಸ್ಟ್ ಮೋದಿ ಮೋದಿ.
ಹುಟ್ಟಿದರೆ ಕನ್ನಡ ನಾಡ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು, ಬದುಕಿದ್ದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ.
ನಾವು ಸಾರಿ ಗಾಡಿ ನಂಬರ್ ನೋಡಿ ಕೂಗಿದ್ದೀವಿ ನಾ.
ಕರ್ನಾಟಕ ಗಾಡಿ ನೋಡಿ ತುಂಬಾ ಇದ್ ಮಾಡ್ತಾರೆ, ಕರೀತಾರೆ.
ಬ್ರದರ್, ನೀವು ಬನ್ನಿ ಪಕ್ಕ ಒಂಚೂರು.
ನೋಡಿದ್ರೆ ತುಂಬಾ ಜನ ಬರ್ತಾರೆ.
ಓಡಿಸುವ ಬಂಡಿ, ಬಲು ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ.